ಇನ್ನು ಮಿಕ್ಕಿರೋ ನಮ್ಮ ಲೈಫಲ್ಲಿ ಈ ತರದ ಒಂದು ಸ್ವರ್ಗದಲ್ಲಿ ಬದುಕು ಹೋಗ್ಬೇಕು ಅಂತ ಎಷ್ಟು ಜನ ಅನ್ಕೊಂಡಿದ್ರ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಮೊದಲನೇ ಕಾಮೆಂಟ್ ಖಂಡಿತ ನಂದೇ ಇರುತ್ತೆ.
ಸೊ ಕಾನನದಲ್ಲಿ ಫಾಲ್ಸ್ ಹೊಡಿಕೊಂಡು ಹೋಗಿ ದಾರಿ ತಪ್ಪಿದ್ವಿ. 4 ಜನ ವಯಸ್ಸಿಗೆ ಬಂದ ಗಂಡ್ಮಕ್ಳು ದಾರಿ ತಪ್ಪಿದ ಮಕ್ಕಳಾಗ್ಬಿಟ್ಟಿದೀವಿ. ಹತ್ತಿಗೂ ಬರ್ರ ನೋಡವ, ಸಿಗ್ಬೋದು. ಓ ಸಿಕ್ಕದ ಮೇಲೆ ಇವರೇ ಅಂತ ಕುಕ್ಕ ಬಿಡವ ಎಲ್ಲರೂ.
100% ಜಾರತ್ತರವೇ ಪಕ್ಕಾ.
ಈ ಖುಷಿ ಎಂಜಾಯ್ ಮಾಡಕ್ಕೆ ಇವಾಗ ಈ ಸರ್ಕಸ್ ಇವಾಗ
ತೆವಳ್ಕೊಂಡು ಹೋಯ್ತಿದ್ಯಲ್ಲ.
ಬರ್ರೋ, ಮನೆ ಕುತ್ಕೊಂಡು ಏನೋ ಮಾಡ್ತಾ ಇದ್ರ ಬರ್ರೋ, ಇಲ್ಲಿ ನೋಡ್ರೋ ಯಾರೋ ಫ್ರಿಜ್ ತೆಗೆದ್ಬಿಟ್ಟು ನೀರೆಲ್ಲ ಓಪನ್ ಮಾಡ್ಬಿಟ್ಬಿಟ್ಟವ್ರೆ, ತಣ್ಣಗೈತೆ, ಬರ್ರೋ ಬರ್ರೋ ಬರ್ರೋ. ಇದ್ರಲ್ಲ ಹಿಂಗೆ ಸ್ಟ್ರೈಟ್ ಆಗಿ ತೆಗಿಯೋ. 2x ಹಾಕೋ, 2x 3x. So unplanned road ಟ್ರಿಪ್ನ ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡು ರಾತ್ರಿ ಎಲ್ಲ ಹೆಂಗೆ ಸೇರ್ಕೊಂಡ್ವಿ ಅಂತ ಹಿಂದೆ ವೀಡಿಯೋ ನೋಡಿದ್ರ. ಸೊ ಇವಾಗ ಯಾವ ಥರ ಜಾಗ ಬಂದಿದ್ದೀವಿ ಅಂತಲೇ ಗೊತ್ತಿಲ್ಲ. ಸುಮ್ಮನೇನೋ ಗೂಗಲಲ್ಲಿ ನೋಡ್ದೋ ಇದೊಂದು ಲೊಕೇಶನ್ ಐತೆ ನಾವು ಆನ್ the way ಹೋಗುವಾಗ ಅಂದ್ಕೊಂಡು ಈ ಜಾಗಕ್ಕೆ ಬಂದು ಸೇರ್ಕೊಂಡ್ವಿ. ಹೆಂಗಿತ್ತು ಅಂತಲೂ ಗೊತ್ತಿಲ್ಲ. ಸೊ ಬೆಳಕಾದ್ಮೇಲೆ ಹೆಂಗೈತೆ ಅಂತ ತೋರಿಸಿ ನಿಮಗೆ ನೋಡಿ ಲೊಕೇಶನ್ನು.
ಕತ್ಲಲ್ಲಿ ಈ ತರದೊಂದು ಜಾಗಕ್ಕೆ ಬಂದು ನಾವು ಸೇರ್ಕಂತೀವಿ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಸುತ್ತ ಕಾಫಿ ತೋಟ, ಕಾಫಿ ತೋಟದ ಮಧ್ಯ ಒಂದು ಮನೆ. ಕೂಕಂಡ್ರು ಕಿರ್ಚ್ಕೊಂಡ್ರು ನೀನ್ ಯಾವ ಊರು ಏನು ಅಂತ ಕೇಳಕ್ಕೂ ಯಾರು ಇಲ್ಲ. ನಗರ ಪ್ರದೇಶದಲ್ಲಿ ವಾಸ ಮಾಡೋರು ಈ ತರದೊಂದು ಜಾಗಕ್ಕೆ ಬಂದ್ಬಿಟ್ರೆ ಸ್ವರ್ಗ ನೋಡಕ್ಕೆ ಮುಕ್ತಿ ತಗೊಂಡ್ ಮೇಲ್ಗಡೆ ಹೋಗೋ ಅವಶ್ಯಕತೆ ಇಲ್ಲ. ಈ ತರದೊಂದು ಜಾಗಕ್ಕೆ ಬಂದ್ಬಿಟ್ರೆ ಸಾಕು ಅಂತ ಅನ್ಸ್ಬೇಕು. ಆ ತರದೊಂದು ಜಾಗ. ಹ್ಯಾವ್ಲಾಕ್ ಹೋಮ್ ಸ್ಟೇ ಶರತ್ ಅವ್ರನ್ನ ನಿನ್ನೆ ನೈಟ್ ಟೈಟ್ ಆಗಿ ಲಾಕ್ ಮಾಡಿದ್ದಕ್ಕೆ ಆರ್ವಿ ಬ್ರೋ ನಮ್ಮ ಹೋಮ್ ಸ್ಟೇ 2 ದಿನ ಲಾಕ್ ಆಗಿ ನಿಮ್ಗೆಲ್ಲ ಸ್ವರ್ಗ ತೋರಿಸ್ತೀನಿ ಅಂತ ಪ್ರಾಮಿಸ್ ಮಾಡೋರೆ.
ಕೋರ್ಸ್ ನೀವು ಬಂದಿದ್ದಕ್ಕೆ ವರ್ತ್ಫುಲ್ ಆಗಿ 2 days ನಿಮಗೆ ಮೆಮೊರಬಲ್ ಆಗಿರ್ಬೇಕು.
ನಮ್ಮ ಹುಲಿಗಳೆಲ್ಲ ಬ್ರೇಕ್ಫಾಸ್ಟ್ಗೋಸ್ಕರ ಕಾಯ್ತಾ ಇದ್ದಾರೆ. ಕುಬೇರ ತಿಂಡಿ ಮಾಡಿದ್ರಾ?
ಮಹಾಪ್ರಭು
ಮಹಾಪ್ರಭು ನೀವೇನಿಲ್ಲಿ ಕತ್ಲೆಲ್ಲ ಹಂಗೆ ಗೊತ್ತಿಲ್ಲದೆ ಬಂದ್ಬಿಟ್ಟಿದ್ರ ಅನ್ಸುತ್ತೆ. ಕಾರಲ್ಲಿ ಹತ್ಬಿಟ್ಟು ಇಲ್ಲಕ್ಕ ಕರ್ವುದು ಡಿಕ್ಕಿ ಜಾರ್ದಿತ್ತಲ್ಲ ಎಲ್ಲ ಇಲ್ಲ ಅಲ್ಲಿ ಕುತ್ಕೊ ಬಂದ್ಬಿಡಿ. ನಿಂದಾಯ್ತಾನ ಬ್ರೇಕ್ಫಾಸ್ಟ್? ಕುರ್ಮಾ, ತರಕಾರಿ ಕುರ್ಮಾ, ಓ ಕಡುಬು, ಸೂಪರ್ ಸೂಪರ್.
ಹೋಗಿದ್ದೀರಾ?
ತುಂಬ ದಿವಸ ಆಗಿತ್ತು ತಿಂದು. ಸಾಕು ಗುರು, ನಮ್ಮ ಚಿನ್ನುಗೆ ಹಾಕು ಗುರು.
ಇವತ್ತು ಹೋಗ್ತೀನಿ, ಇನ್ನೊಂದು ಇವತ್ತು ಹೋಗ್ತೀನಿ.
ಚಿನ್ನು ಹಾಕೊಡ್ಲಾ ಪೀಸು?
ಬೇಡ, ಹಾಕತ್ತೀನಿ ಬಿಡು. ಪೀಸ್ ಬೇಡ, ಅವನೇ ತಿನ್ನಲ್ಲ.
ಇದೈತೆ ಕಣ, ಯಾವ್ದು ಚರ್ಬಿ ಚರ್ಬಿ
ಬೇಡ ಕಣಪ್ಪ, ತಿನ್ನಲ್ಲ.
ಚೆನ್ನಾಯ್ತಾ?
ಒಳ್ಳೆ ಮಲ್ನಾಡ್ ಸೈಡಿನ ಕಡುಬು ಜೊತೆಗೆ ತರಕಾರಿ ಕುರ್ಮಾ ಕಾಂಬಿನೇಷನ್ ಮಾತ್ರ ಸಕ್ಕದಾಗೈತೆ ಮಾತ್ರ. ತುಂಬಾ ದಿವಸ ಆಗಿತ್ತು ಕಡುಬು ತಿಂದು. ಹೊಟ್ಟೆ ತುಂಬಾ ತಿನ್ಕೊಬಿಡವ, ಎಲ್ಲ ಅನ್ಲಿಮಿಟೆಡ್.
ಒಂದು ಸಭೆಯಲ್ಲಿ ತೀರ್ಮಾನನೂ ಆಯಿತು. ಸೊ ಹೊರಗಡೆ ಹೋಗೋ ಪ್ಲ್ಯಾನ್ ಏನು ಬೇಡ. ಸೊ ಇಲ್ಲೇ ಸುತ್ತಮುತ್ತ ಏನೇನೈತೆ ಅದನ್ನೇ ನೋಡ್ಕೊಂಡು ಎಂಜಾಯ್ ಮಾಡೋಣ ಅಂತ. ಏನಕ್ಕೆ ಅಂದರೆ ಜಾಗ ಅಷ್ಟು ಸೂಪರ್ ಆಗೈತೆ. ಸೊ ಆವಾಗಲೇ ನೋಡಿದ್ರಿ, ಇನ್ನೊಂದ್ಸಲ ವ್ಯೂ ನೋಡ್ಕೊಳ್ಳಿ ಹೆಂಗೈತೆ ಅಂತ. ಸಖತ್ ಪ್ರಶಾಂತವಾಗಿ ಮಜ್ಜವಾಗಿ ನೋಡಿ ಇಲ್ಲಿ ಮಗು ಹೆಂಗೆ ನೆಮ್ಮದಿ ತಗೋತೈತೆ ಅಂತ ಎರಡು ಬೆಳ್ಳನ್ನ ಎತ್ಕೊಂಡು ಎತ್ತು ತೋರ್ಸು ಹೆಂಗೆ ಬೆಳ್ಳದು ಹಂಗೆ.
ಒಳ್ಳೆ ನೆಮ್ಮದಿ ಇದೆ, ಒಳ್ಳೆ ಗಾಳಿ, ಆರಾಮ.
ಅದೇ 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 ಹಂಗೆ ಒಳ್ಳೆ ಗಾಳಿ ಸಕ್ಕತ್ತಾಗೈತೆ. ಚೂರು ಲೈಟಾಗಿ ಬಿಸಿಲಿದ್ರು ಗಾಳಿ ಬೀಸುವಾಗ ಮಾತ್ರ ತಂಪಾಗ್ತದೆ ಎಲ್ಲ ಕಡೆ. ಶರತ್ ಅವರು ಓನರು.
ಸಖತ್ ಸಪೋರ್ಟಿವ್ ಮತ್ತೆಲ್ಲ ಅರೇಂಜ್ ಮಾಡ್ತಾವ್ರೆ. ಹಂಗಾಗಿ ಇಲ್ಲೇ ಸೆಟ್ ಆಗ್ಬಿಡವ ಅಂತ. ಹೋಮ್ ಸ್ಟೇ ಹೆಸರು ಮತ್ತು ಜಾಗ ಹೇಳ್ಬಿಡಿ.
ನಮ್ಮದು ಹ್ಯಾವ್ಲಾಕ್ ಹೋಮ್ ಸ್ಟೇ ಅಂತ ಕೂಡ್ ರಸ್ತೆ ಹತ್ರ ಬರುತ್ತೆ.
ಹಾಂ ಹಾಂ
ಕೂಡ್ ರಸ್ತೆಯಿಂದ ಹೊಂಗಡಳ ರೋಡಲ್ಲಿ ಒಂದು 3 ಕಿಲೋಮೀಟರ್ಸ್ ಬಂದರೆ Sakleshpur ತಾಲೂಕು, ಹಾಸನ್ ಡಿಸ್ಟಿಕ್, ಕೂಡ್ ರಸ್ತೆ
ಓಕೆ, ತಾಲೂಕು ಡಿಸ್ಟಿಕ್ಕು ಹೇಳ್ಬಿಡಿ. ಕೂಡ್ ರಸ್ತೆ. ಓಕೆ ಓಕೆ. ಸೊ ಮೈಸೂರಿಂದ ಬಂತು ಅಂದರೆ ಕೂಡ್ ರಸ್ತೆಗೆ ಬರ್ಬೋದು. ಈ ಸುಬ್ರಹ್ಮಣ್ಯ ಹೋಗ್ತೀವಿ ನೋಡಿ, ಸಪ್ರೇಟ್ ರೋಟು ಬಿಸ್ಲೆಘಾಟು. ಸೊ ಆ ಜಾಗಕ್ಕೆ ಬಂತು ಅಂದರೆ ಅಲ್ಲಿಂದ ಜಸ್ಟ್ ಒಂದು ಎಷ್ಟು, ಒಂದು 2 ಒಂದು 5 ಕಿಲೋಮೀಟ್ರ್, 5 ಕಿಲೋಮೀಟ್ರ್ ಅಷ್ಟೇ.
5 ಕಿಲೋಮೀಟರ್.
ಹೋಮ್ ಸ್ಟೇ ರೋಡು ಗೀಡೆಲ್ಲ ಸೂಪರ್ ಆಗೈತೆ. ಸೊ ಹಿಂದಿನ ವೀಡಿಯೋದಲ್ಲಿ ನೋಡಿದ್ರೆ ಕತ್ಲಲ್ಲಿ ಹೆಂಗೆಲ್ಲ ಓಡಿಸ್ಕೊಂಡ್ಬಂದಿದ್ದೀವಿ ಅಂತ. ಸೊ ಈ ವಿಡಿಯೋದಲ್ಲಿ ಸೊ ಹೋಮ್ ಸ್ಟೇ, ಈ ಹೋಮ್ ಸ್ಟೇ ಅಕ್ಕಪಕ್ಕ ಏನೇನೆಲ್ಲ ಐತೆ ಅಲ್ಲಿಗೆಲ್ಲ ಶರತನ ಕರ್ಕೊಂಡು ಹೋಗ್ತೀನಿ ಅಂತಂದವ್ರೆ. ಸೊ ಹಂಗಾಗಿ ಇಲ್ಲಿಗೆ ಪ್ಲ್ಯಾನ್ ಇಟ್ಕೊಂಡಿದ್ವಿ. ಇಲ್ಲ ಅಂದಿದ್ರೆ ಗಾಡಿ ಎತ್ಕೊಂಡು ಎಲ್ಲೆಲ್ಲೋ ಹೋಗವ ಅಂತ ಅನ್ಕೊಂಡ್ವಿ. ಎಲ್ಲೆಲ್ಲೋ ಹೋಗ್ತೀವಿ ಅದ್ರ ಪ್ಲ್ಯಾನ್ ಅಂತೂ ಇರಲಿಲ್ಲ. ಸೊ ಸುಮ್ಮನೆ ಹೋಗೋಣ ಅಂತ ಅನ್ಕೊಂಡ್ವಿ. ಸೊ ಶರತನೇ ಸಜೆಸ್ಟ್ ಮಾಡೋರೆ, ಇಲ್ಲೇ ಒಂದಷ್ಟು ಜಾಗಗಳೈತೆ, ಫಾಲ್ಸ್ಗಳೈತೆ, ವ್ಯೂ ಪಾಯಿಂಟ್ಗಳೈತೆ, ಸೊ ಎಕ್ಸ್ಪ್ಲೋರ್ ಮಾಡಿ ಅಂತ. ನಾವು ಬಿಸ್ಲೆಘಾಟು ಆ ರೋಡಲ್ಲಿ ಹೋಗ್ಬೇಕಾದ್ರೆ ನೋಡಿರೋದಷ್ಟೇ, ಅದು ಬಿಟ್ಬಿಟ್ಟು ಬೇರೆ ಏನು ಎಕ್ಸ್ಪ್ಲೋರ್ ಮಾಡಿಲ್ಲ ಈ ಜಾಗದಲ್ಲಿ.
ನಾರ್ಮಲ್ ಆಗಿ ಏನಾಗುತ್ತೆ ಅಂತಂದ್ರೆ, ಸಕಲೇಶ್ಪುರ ಅಂತಂದ್ರೆ ಎಲ್ಲರೂ ನಾರ್ತ್ ಸಕಲೇಶ್ಪುರನೇ ನೋಡ್ತಾ ಇರ್ತಾರೆ.
ಹಾಂ ಹ್ಞೂ ಹೌದು.
ಸಕಲೇಶ್ಪುರದಿಂದ ಹಾನುಬಾಳ್ ರೋಡಲ್ಲಿ ಮೂಡಿಗೆರೆ ರೋಡ್ ಇದೆಯಲ್ಲ, ಅದೇ ಸಕಲೇಶ್ಪುರ ಅಂತಂದ್ಬಿಟ್ಟು ಎಲ್ಲರೂ ಫೆಮಿಲಿಯರ್ ಪ್ಲೇಸಸ್ ಆ ಕಡೆನೇ ಇದೆ.
ಹಾಂ ಹಾಂ ಇದು ಒಂಥರ ಅನ್ಟಚ್ ಆಗಲ್ವಾ?
ಇದು ನಮ್ದು ಸೌತ್ ಸಕಲೇಶ್ಪುರ.
ಹಾಂ
ಹಂಗಾಗಿ ಈ ರೋಡಲ್ಲಿ ತುಂಬಾ ಕಮ್ಮಿ ಇನ್ನೂ ನಿಮಗೆ ಯಾರು ಟೂರಿಸ್ಟ್ಗೂ ಅಷ್ಟೊಂದು ಪ್ಲೇಸ್ ಎಕ್ಸ್ಪ್ಲೋರ್ ಆಗಿಲ್ಲ.
ಓಕೆ ಓಕೆ
ಕೆಲವು ಬೈಕರ್ಸ್ ಇವರು ಬಂದು ಮಾಡಿ ಎಕ್ಸ್ಪ್ಲೋರ್ ಆಗಿರೋರು ಮಾತ್ರ, ಗೊತ್ತಿರೋರು ಮಾತ್ರ ಬರ್ತಾ ಇರೋದು.
ಹ್ಞೂ ಓಕೆ ಓಕೆ ಓಕೆ.
ನಾವ್ ಹೇಳೋದು ಆಸೆ, ಒಂದ್ಸಲ ಈ ನಮ್ಮ ಸೌತ್ ಸಕಲೇಶ್ಪುರಕ್ಕೂ ಬನ್ನಿ, ನೋಡಿ ಹೇಗಿದೆ ಅಂತಂದ್ಬಿಟ್ಟು.
ಹಾಂ ಹಾಂ, ಎಕ್ಸ್ಪ್ಲೋರ್ ಮಾಡಿ ಅಂತ. ಓಕೆ ಓಕೆ. ಸೊ ಇವಾಗ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀರಾ ನಮ್ಮನ್ನು ಇವತ್ತಿನ ಪ್ಲ್ಯಾನು?
ತುಂಬಾ ಚೆನ್ನಾಗಿದೆ. ಈಗ ನಮ್ಮ ನಿಯರೆಸ್ಟಲ್ಲಿ ನಮಗೆ ಮೂಕನ್ ಮನೆ ಅಂತ ಒಂದು ಫಾಲ್ಸ್ ಇದೆ, ತುಂಬಾ ಫ್ರೆಂಡ್ಲಿ ಫಾಲ್ಸು.
ಸೊ ಓಕೆ. ಹಾಂ ಹಾಂ
ಈಗ ಅಲ್ಲಿಗೆ ಹೋಗಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತಂದ್ಬಿಟ್ಟು.
ಓಕೆ. ಹಾಂ ಹಾಂ
ಅದಾದ್ಮೇಲೆ ಮಧ್ಯಾಹ್ನ ಬಂದು ಲಂಚ್ ಮಾಡೋಣ, ಸ್ವಲ್ಪ ರೆಸ್ಟ್ ಮಾಡಿ ಅಗೇನ್ ಇಲ್ಲಿಂದನೇ ಒಂದು ಆಫ್ ರೋಡಿಂಗ್ ಒಂದು ಗವಿ ಬೆಟ್ಟ ಅಂತ ಒಂದಿದೆ.
ಹಾಂ ಹಾಂ ಓಕೆ ಓಕೆ.
ಆಫ್ ರೋಡಿಂಗ್ ಅಲ್ಲಿ ಹೋಗಿ ಅಲ್ಲೊಂದು ಗವಿ ಬೆಟ್ಟ ಹೋಗಿ ಒಂದು ಬ್ಯೂಟಿಫುಲ್ ಸನ್ಸೆಟ್ ಇದೆ, ಸನ್ಸೆಟ್ ನೋಡ್ಕೊಂಡು ಬರೋಣ.
ಹಾಂ ಹಾಂ ಓಕೆ ಓಕೆ. ನಮ್ಮ 2 ದಿನ 3 ದಿನದ ಟೈಮ್ನ ನೀವು ಹೆಂಗೆ ಬೇಕಾದ್ರೆ ತಗೊಳ್ಳಿ, ಒಟ್ಟಲ್ಲಿ ಒಳ್ಳೆ ಮೆಮೊರಿ ಕೊಡ್ಸಿ.
ಖಂಡಿತ ಕೋರ್ಸ್ ನೀವು ಬಂದಿದ್ದಕ್ಕೆ ವರ್ತ್ಫುಲ್ ಆಗಿ 2 ಡೇಸ್ ನಿಮಗೆ ಮೆಮೊರಬಲ್ ಆಗಿರ್ಬೇಕು.
ಹಾಂ ಹಾಂ ಅಕ್ಕವ ನೀವೇ ತೋರಿಸಿ, ಅದೇನು ತೋರಿಸ್ತೀರಾ? ಹೆಂಗೈತೆ ವಿವೋ? ಮಜಾ ಬರ್ತಾ ಇದೆಯಾ?
ಅದು ಸಖತ್ತಾಗಿದೆ ಸರ್.
ಹಾಂ ಹಾಂ
ಅಲ್ಲಿ ನೋಡಿ, ಅದು ಬೆಟ್ಟ ಇದೆಯಲ್ಲ,
ಹಾಂ
ಏನು ಸಖತ್ತಾಗಿದೆ ನೋಡಿ ಇಲ್ಲಿ.
ಹೌದು, ಸಕ್ಕದಾಯ್ತು ಮಾತ್ರ ವಿವೋ.
ನೋಡಿ ಇಲ್ಲಿ. ಅಲ್ಲ, ದೊಡ್ಡ ಪೀಕು ಪೀಕು
ಪೀಕ್ ಇದೆಯಲ್ಲ ಅದ ನಮ್ಮ ಹೊಸಳ್ಳಿ ಗುಡ್ಡ ಅಂತ ಬರುತ್ತೆ.
ಹಾಂ,
ಅದು ಪೂರ್ತಿ.
ಆ ಪೀಕು ಹೊಸಳ್ಳಿ ಗುಡ್ಡ ಅಂತ.
ಹೊಸಳ್ಳಿ.
ಹ್ಯಾವ್ಲಾಕ್ ಹೋಮ್ ಸ್ಟೇದು ಎಂಟ್ರಿ ಪಾಯಿಂಟ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ. ಒಂದು 200 ಮೀಟ್ರ್ ಅಷ್ಟು ಸ್ವಲ್ಪ ಲೈಟಾಗಿ ಈ ಥರ ರೋಡ್ ಇದೆ, ಮಣ್ ರೋಡು. ಸೊ ಒಂಥರ ಆಫ್ ರೋಡ್ ಎಕ್ಸ್ಪೀರಿಯನ್ಸು ಆಗ್ಬಿಡ್ತಾ ಇದೆ ನಮ್ಮ ಕರುಗೆ.
ಜಾಲಿ ಜಾಲಿ.
ಜಾಲಿ.
ಸದ್ಯಕ್ಕೆ ಮೂಕನ ಮನೆ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಜಾಲಿ ಜಾಲಿ ಮಾಡ್ತೀವಿ ಅಂತ ಅನ್ಕೊಂಡಿದೀವಿ, ನೋಡವ ಗೊತ್ತಾಗುತ್ತೆ.
ಮೂಕನ ಮನೆ ಅಂದ್ರೆ ಮಾತಾಡದೇ ಇರೋದಲ್ಲಪ್ಪ, ಮಾತಾಡೋದಿ.
<laughs> ಮೂಕನ ಮನೆ ಅಂದ್ರೆ ಮಾತಾಡಿ ಜಾಲಿ ಜಾಲಿ ಮಾಡಂಗಿಲ್ಲ ಅಂತ ಅನ್ಕೋಬೇಡಿ.
ಹಾಂ ಹಾಂ ಹಾಂ.
ಸೊ ನೋಡವ ಸರತನ ಏನು ಮಾಡ್ತಾರೆ, ಏನೆಲ್ಲ ತೋರಿಸ್ತಾರೆ ಅಂತ.
ಬೇರೆ ಸ್ನಾನ ಮಾಡಿಸ್ಬಿಡೋಣ.
ಬೀರೇಶ್ ಸ್ನಾನ ಮಾಡಿಸ್ಬಿಡೋ, ಆಯಿತು 1-1.5 ವರ್ಷ ಆಯಿತು ಸ್ನಾನ ಮಾಡಿ.
ಸ್ನಾನ ಮಾಡಿಲ್ಲ.
ಸೊ ಈ ಸಂಕ್ರಾಂತಿ ಬಂದರೆ ಆಯಿತು 2 ವರ್ಷ ಮಾಡಿಸ್ಬಿಡ ಅವನ ಸ್ನಾನನ.
ಪ್ರತಿ ವರ್ಷ ಸಂಕ್ರಾಂತಿಗೆ ಅಷ್ಟೇ ಸ್ನಾನ ಮಾಡೋದು ನಾವು.
ಕುಬೇರರು ಕರುವಲ್ಲಿ ಕರುವು ತಿರುಗಿಸ್ತಾರೆ, 2 ಕರುವಲ್ಲಿ, ಇವಾಗ ಡಬಲ್ ಕರುವು
ಕರು ಸ್ಕ್ವೇರ್
ಕರುಸ್.
ರೈಟ್ ಆಗೋಯ್ತು.
ಓಹೋ, ಇದು ನೋಡಿ ರೋಡು ಹೆಂಗೈತೆ, ಪಾತಾಳ ಭೈರವಿಗೆ ಹೋಯ್ತೈತೆ. ನಿಮ್ಮ ಇದರಿಂದ ಅದೇ ಅಲ್ವಾ
ಹಾಂ ಹಾಂ, ಅಲ್ಲಿಗೆ ಹೋಗ್ತಾರಾ?
ಹಾಂ, ಹೋಗ್ತಾರೆ.
ಮೇಲ್ಗಡೆ ಪೀಕಿಗೆ
ಹೋಗುತ್ತೆ ಹೋಗುತ್ತೆ ಹೋಗಿ.
ಆಫ್ ರೋಡು ಸಿಕ್ಬಿಡ್ತು. ಹಿಂಗೆ ಬನ್ನಿ,
ಇದು ಈಗ ಹಪ್ಪತ್ಸದಾಗ ಮಜಾ ಬರ್ತದೆ, ಇಳಿಸ್ಬೇಕಾದ್ರೆ ಏನು ತೊಂದರೆ ಇಲ್ಲ.
ಆರಾಮಾಗತ್ತೆ. ಸ್ಲಿಪ್ರಿ ಇಲ್ಲ, ಅಷ್ಟೇನಿಲ್ಲ.
ಹೇಳ್ತೀನಿ ನೋಡ್ರಿ ನಾನು ತಲೆ ಕೆಡಿಸ್ಕೊಬೇಡಿ.
ವೀರು ಒಳ್ಳೆ ಮೋಟಿವೇಶನ್ ತಗೊಬಿಟ್ಟಿದ್ದೆ ನಾನು ನೈಟಿಂದ. ಕರುವಿಗೆ ಏನೇನೆಲ್ಲ ತೋರಿಸ್ಬೇಕಿತ್ತು ಎಲ್ಲ ತೋರ್ಸಾಗೋಯ್ತು,
ಕರೋನಾ ಎಲ್ಲ ರೀತಿಯೂ ಟೆಸ್ಟ್ ಮಾಡ್ತಾ ಇದೆ.
ಚೆಕ್ ಮಾಡ್ದಾಗಾಯ್ತು. ಸೊ ಕಾರ್ನ ನಿಲ್ಸಾಯ್ತು. ಮೂಕ ಮನೆಗೆ ಹೋಗೋವಂಥ ಜಾಗ ಇದು, ಫಾಲ್ಸ್ಗೆ. ಮೇಲ್ಗಡೆ ತುದಿ ಕಾಣಿಸ್ತಾ ಇದೆ ನೋಡಿ,
ಯಾರ ದಿನ
ಹೊಸಳ್ಳಿ ಗುಡ್ಡದ ತುದಿ. ಇನ್ನೊಬ್ರು ಕಾಂಪಿಟೇಟರ್ ಬೇರೆ ಅವರೇ.
ಕೊಬ್ರಾ
ಆಗಲ್ಲ, ಅದು ಆಫ್ ಮಾಡಿಟ್ಟಿದ್ದೀನಿ, ನೀನು ಅದನ್ನ ಆಟ ಆಡ್ತೀಯ, ಅದರಲ್ಲೇ ಮಕ್ಕಳ ಆಟ ಆಡ್ತ ಅಂತ.
ಹೊಸ ಚಾನಲ್ ಕ್ರಿಯೇಟ್ ಮಾಡ್ತಾವನೆ.
ಪ್ರವೀಣ್ ಆಫೀಸ್ಗೆ ಹೋಯ್ತಾ ಇದ್ದೀರಾ?
Duty important.
Falls ಎಲ್ಲಿದೆ? ಮುಂದೆನಾ? ಸೊ ಮೂಕ ಮನೆ ಫಾಲ್ಸು ಮೂಕ ವಿಸ್ಮಿತವಾಗೇ ಇದೆ. ಮೂಕನ ಮನೆ.
ಮೂಗನ ಮನೆ ಅಂದ್ಬಿಟ್ಟು ಆಮೇಲೆ ಮನೆ ಹಾಳ ಮೂಕನ ಮನೆ ಅಂತ ಹೇಳೋ.
ನೀರು ಎಲ್ಲ ಅನ್ಟಚ್. ಇಲ್ಲೇ ನೀರು ಕುಡ್ಕೊಬೋದಿತ್ತು ಕುಬೇರ.
ಈ ಸೇತುವೆ ಬಗ್ಗೆ ಇತಿಹಾಸ ಗೊತ್ತಾ?
ಹೇಳಪ್ಪ.
2024ನೇ ಇಸ್ವಿ ಕ್ರಿಸ್ತ ಶಕ ವೀರಪ್ಪ ಅಂತ ಒಬ್ಬ ಇದ್ದ ಚಾಮರಾಜನಗರದ ಬಂದ್ ಕಾಲುಂಡಿಲ್ಲಿ.
ಹಾಂ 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 ಹಾಂ
ಅವರು
ಈ ಸೇತುವೆನ ನಿರ್ಮಾಣ ಮಾಡಿದ್ರು.
ಮೊರಾರ್ಜಿ ದೇಸಾಯಿ ಸ್ಕೂಲ್ ಅಂತ ಅವಾಗೊಂದು ಇತ್ತಂತೆ. ಆ ಸ್ಕೂಲಲ್ಲಿ 7ನೇ ಕ್ಲಾಸ್ ಪಾಸ್ ಮಾಡ್ಬಿಟ್ಟು ಇಂಜಿನಿಯರಿಂಗ್ ಸರ್ಟಿಫಿಕೇಟ್ ತಗೊಂಡು ಕಟ್ಕಟ್ಟಿದ್ದು ಇನ್ನೂ ನಿಂತದೆ.
ಹಾಂ ಹಾಂ ಕಲ್ಕಟ್ಟಿರೋದು.
ಅದಕ್ಕೆ 7ನೇ ಕ್ಲಾಸಲ್ಲಿ ಇಂಜಿನಿಯರಿಂಗ್.
ಇವ್ರ ಅವ್ರ ವಂಶಸ್ಥರು ಇವರು.
ಸೊ ಫಾಲ್ಸ್ ಸೌಂಡ್ ಕೇಳಿಸ್ತಾ ಇದೆ. ಪೊದೆ ಒಳಗೆ ಹೋಗ್ತಾ ಇದೀವಿ. ಹಂಗೆ ಐತೆ ಇದು ಒಂಥರ ಪೊದೆ ಪೊದೆ ಹಾಗೆ ಐತೆ ಗುರು. ಸೊ ಕಾನನದಲ್ಲಿ ಫಾಲ್ಸ್ ಹುಡ್ಕೊಂಡೋಗಿ ದಾರಿ ತಪ್ಪಿದೀವಿ. 4 ಜನ ವಯಸ್ಸಿಗೆ ಬಂದ ಗಂಡ್ಮಕ್ಳು ದಾರಿ ತಪ್ಪಿದ ಮಕ್ಳಾಗ್ಬಿಟ್ಟಿದೀವಿ.
ದಾರಿ ತಪ್ಪಿದ ಮಕ್ಕಳು.
ಹತ್ತಿಗೂ ಬರ್ರ ನೋಡವ ಸಿಗ್ಬೋದು. ಓ ಸಿಕ್ಕದ್ಮೇಲೆ ಇವರೇಕ ಅಂತ ಕೂತ್ಕೊಬಿಡವ ಎಲ್ಲಾರು. ಹತ್ತು ಬಚ್ಚಿನ ಟ್ರೆಕ್ಕಿಂಗು ಆಗೋಯ್ತೈತೆ ಮೂಕನ ಮನೇಲಿ. ಸದ್ಯಕ್ಕೆ ಯಾವಲ್ಯಾಕೆ ಹೋಮ್ ಸ್ಟೇಗೆ ಬಂದಿದ್ದಕ್ಕೆ ಇದೊಂದು ಒಳ್ಳೆ ಅಡ್ವೆಂಚರ್ ಆಗಿ ಸಿಕ್ತು. ಆ್ಯಕ್ಚುಲಿ ರೋಡು ಐತೆ, ಸೊ ನಮ್ಮಷ್ಟೆಲ್ಲ ಸರ್ಕಸ್ ಪಡಂಗಿಲ್ಲ, ಬಟ್ ಸ್ವಲ್ಪ ನಾವೊಂಚೂರು ಡಿಫ್ರೆಂಟಾಗಿ ಸರ್ಕಸ್ ಮಾಡಿದ್ವಿ ಅಷ್ಟೇ.
ಮೂಕನ ಮನೆ ಫಾಲ್ಸ್ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ನೀರೆಲ್ಲ ತುಂಬಾ ಇದೆ. ಅಂತೂ ಇಂತೂ ಪದೇ ಒಳಗೆ ಉಲ್ಟಾ ಪಲ್ಟಾ ಎಲ್ಲ ಹೋಗಿ ಫಾಲ್ಸ್ನ ಕಂಡಿಡ್ದಾಯ್ತು.
ಜಾಗ ಶಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ ಇಳಿಯಕ್ಕೆ ಯೋಚನೆ ಮಾಡುವಂಥ ಜಾಗ. ಸ್ವಲ್ಪ ಮೂಕನ ಮನೆ ಅಡ್ವೆಂಚರ್ ಆಗೈತೆ. ಮೂಕ ಇಸ್ಮತ್ವಾಗಂತೂ ಇಲ್ಲ, ಹತ್ರ ಬಂದಾಗಲೇ ಗೊತ್ತಾಯ್ತು. ಅಡ್ವೆಂಚರ್ ಆಗೈತೆ, ಮಜಾ ಐತೆ, ಫುಲ್ ಡೀಪು. ಬನ್ನಿ ಇಳಿಯವ.
Tata bye bye.
Tata bye bye. Jumping Japan, jumping ಜಪಾಗೋ. Cameraman ಕೊಡಪ್ಪ, ಕ್ಯಾಮ್ರಾಮನ್ ಜಾರ್ತಾರಲ್ಲಪ್ಪ. ಸ್ಟಡಿ. ಹಾ ಜೈ, ಓಡ್ ಬರ್ಬೇಕು ಕುಬೇರ್ರೆ. ಓಡಿ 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 ಓಡಿ.
ಸುಯಿ ಟಪಕ್ ಸುಯಿ ಟಪಕ್. 100% ಜಾರತ್ತರವೇ ಪಕ್ಕಾ.
ಅವ್ರು ಹಿಂಗೆ ಬಂದ್ಬಿಡು, ಹಿಂಗೆ ಹಂಗ್ ಬೇಡ ಅವ್ರು ಜಾರುತ್ತದು. ಹಿಂಗೆ ಲೆಫ್ಟಲ್ಲಿ ಹೋಗಿ.
ಸರ್ಕಸ್ ಬರಿದು
ಇಲ್ಲ ಇಲ್ಲ ಆಗುತ್ತೆ. ಬೀರೇಶ್ ತೊಡೆ ಎಲ್ಲ ನಡಕ್ತೈತೆ, ತೊಡೆ ಕಂಡುಗಳೆಲ್ಲ ನಡಕ್ತಾವೆ. ಬನ್ನಿ ಬನ್ನಿ ಬೀರೇಶ್, ಇದೀನಿ ಬನ್ನಿ. ಆರ್ ವಿ ಇರ್ಬೇಕಾದ್ರೆ ನಿಮ್ಗೆ ಯಾಕೆ ತಿಂತ ಬನ್ನಿ ನೆಗ್ರಿ.
ಈಗೆಲ್ಲ ಆಗಲ್ಲ ಬಿಡಪ್ಪ, ಈಗ ವಯಸ್ಸೆಲ್ಲ ಮುಗಿದೋಯ್ತು.
ಬನ್ನಿ ಬನ್ನಿ ಕುಬೇರ್, ಆರ್ ವಿ ಆರ್ ವಿ ಇದ್ದೀನಿ, ಆರ್ ವಿ.
ಎಸ್, ಅವ್ರಿಗೆ ಜೈ.
ಅಡ್ವೆಂಚರ್ ಅಡ್ವೆಂಚರ್ ಆಗೈತೆ ಮಾತ್ರ, ಮಜಾ ಬಂತು.
ನಮ್ಗೆ ಎಷ್ಟು ವಯಸ್ಸಾಗೈತೆ ಅಂತ ಗೊತ್ತಾಗದು ಇವಾಗ.
ಇವಾಗ ತುಂಬಾ ಕಷ್ಟ ಆಯ್ತು ಗುರು.
ಯಾವ ಭಯಂಕರ ತೆವಳ್ಕೊಂಡು ಹೋಯ್ತಿದ್ಯಲ್ಲ.
ತೆವಳ್ಕೊಂಬಂದಿದ್ ನೀನ್ ನಡ್ಕೊಂಬಂದ್ಬಿಟ್ಟಲ್ಲ ಅವರು ಕ್ಯಾಮ್ರಾ ಇಟ್ಕೊಂಡು, ವಯಸ್ಸಾಗಿಲ್ಲ ಗುರು ನಿಂಗೆ. ಸೊ ಬ್ಯಾಕ್ ಗ್ರೌಂಡ್ ನೋಡ್ಬೋದು ನೀವು, ಯಾವ ಥರದ ಒಂದು ಜಾಗನ ಇಳ್ಕೊ ಬಂದಿದೀವಿ ಅಂತ. ಅಡ್ವೆಂಚರ್ ಆಗೇ ಇತ್ತು, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಹಿಂಗೆಲ್ಲ ಐತೆ ಅಂತ. ಸೊ ನೋಡಿ ಈ ರೇಂಜಲ್ಲಿ ಐತೆ. ಹಾ ಕುಬೇರ ಕುಬೇರ, ಓಡು ಓಡಿ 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 ಓಡಿ.
ಓ ಬೀರೇಶು, ಹಲೋ ಹಲೋ ಹಲೋ. ಹಾಂ, ಕರಿತಾ ಮಗು ಬೇರೆ ಕರಿತೈತೆ. ಸೊ ಫಾಲ್ಸ್ ನೋಡಿ ಹೆಂಗೈತೆ ಅಂತ. ಪಕ್ಕಾ ಹಿಡನ್ ಫಾಲ್ಸ್ ರೀತಿ ಐತೆ, ಜನಗಳು ಅವರೇ. ಸೂಪರ್ ಐತೆ ಮಾತ್ರ.
ಅಲ್ಲಿ ಆಳ ಇದೆಯಾ ಅಂತ
ಹಾ ಇರುತ್ತೆ. ಮೂಕ ಮನೆ, ಮೂಕ ಮನೆ ಮತ್ತೆ ಸೌಂಡು, ಫುಲ್ ಸೌಂಡ್. ಇದ್ರಲ್ಲ ಹಿಂಗೆ ಸ್ಟ್ರೈಟ್ ಆಗ್ತೀಗ 2x ಹಾಕೋ, 2x 3x. 1.5 lakh ರೂಪಾಯಿ ಫೋನ್ ಐತೆ, ನೀ ಏನ್ ಬೇಕಾದ್ರೆ ಮಾಡ್ಬೋದು. ಬರ್ರೋ, ಮನೆ ಕುತ್ಕೊಂಡು ಏನೋ ಮಾಡ್ತಾ ಇದ್ರ, ಬರ್ರೋ ಇಲ್ಲಿ ನೋಡ್ರೋ, ಯಾರೋ ಫ್ರಿಜ್ ತೆಗೆದ್ಬಿಟ್ಟು ನೀರೆಲ್ಲ ಓಪನ್ ಮಾಡ್ಬಿಟ್ಬಿಟ್ಟವ್ರೆ, ತಣ್ಣಗೈತೆ, ಬರ್ರೋ ಬರ್ರೋ ಬರ್ರೋ. ಬನ್ನಿ ಬನ್ನಿ ಜನರೇ, ನೀರು ತಣ್ಣಗಿದೆ, ಬನ್ನಿ ಬನ್ನಿ, ತಣ್ಣಗಿದೆ, ಮಳೆನೂ ಬರ್ತಾ ಇದೆ,
ಮೇಲಿಂದ ನೀವು ವಿಡಿಯೋ ಮಾಡಿ, ಸುಮ್ಮನೆ ನೀವು ಆಯ್ ಮಾಡಿ. ಮೇಲಿಂದ ಎಫೆಕ್ಟು, ರೈನ್ ಎಫೆಕ್ಟು.
ಬನ್ನಿ ಬನ್ನಿ ಜನರೇ.
Unplanned road trip ಅಲ್ಲಿ ಬರೀ ರೋಡಲ್ಲೇ ಸುತ್ತಾ ಇರ್ತೀವಿ ಅಂತ ಅನ್ಕೊಂಡ್ವಿ. ಖಂಡಿತ ಈ ರೀತಿ ಅಡ್ವೆಂಚರ್ ಆಗೆಲ್ಲ ಸಂಭವ ಮಾಡ್ತೀವಿ ಅಂತ ಮಾತ್ರ ಅನ್ಕೊಂಡಿರ್ಲಿಲ್ಲ. ಮೂಕನ ಮನೆ ಫಾಲ್ಸ್ ಅದ್ಭುತ ಅದ್ಭುತ. ಈ ತರದೊಂದು ಅದ್ಭುತವಾದ ಫಾಲ್ಸ್ ಕರ್ಕೊ ಬಂದ ಹ್ಯಾವ್ಲಾಕ್ Homestay owner ಶರತ್ ಅಣ್ಣಂಗೆ ಧನ್ಯವಾದಗಳು. ಈ ತರ ಸಂಭ್ರಮ ಸಂಭವ ಎಲ್ಲ ಮಾಡ್ಬೇಕು ಅಂತ ನೀವೇನಾರು ಅನ್ಕೊಂಡ್ರೆ ಹ್ಯಾವ್ಲಾಕ್ ಹೋಮ್ ಸ್ಟೇ ಶರತ್ ಅಣ್ಣವ್ರ ನಂಬರ್ ನ ಶೇರ್ ಮಾಡ್ತೀನಿ. ನಮ್ ತರನೇ ನೀವು ಎಂಜಾಯ್ ಮಾಡ್ಕೊಂಡು ಹೋಗಿ. ಮೂಕನ ಮನೆ ಫಾಲ್ಸ್ ಅಲ್ಲಿ ಎಲ್ಲಾ ರೀತಿಯ ಜಲಕ್ರೀಡೆ ಎಲ್ಲ ಆಡಾಯ್ತು. ಸೊ ನಮ್ಮ ಜಲಕ್ರೀಡೆ ಎಲ್ಲ ನೀವು ನೋಡಿದ್ರೆ
ಹತ್ತದೇ ಇರೋದು. ಕುಬೇರ ಹುಷಾರು. ಈ ಖುಷಿ ಎಂಜಾಯ್ ಮಾಡಕ್ಕೆ ಇವಾಗ ಈ ಸರ್ಕಸ್. ಇವಾಗ ಒಂದ್ ಬೇಕು ಅಂದ್ರೆ ಒಂದ್ ರಿಸ್ಕ್ ತಗೊಳ್ಳೇಬೇಕು. ಇಳಿಯೋದು ಈಸಿ, ಹತ್ತೋದ್ ಕಷ್ಟ ಅನ್ಕೊಂಡೆ. ಆಕ್ಚುಲಿ ಇಳಿಯೋದೇ ಕಷ್ಟ ಸ್ಟೀಪ್ಗೆ, ಹತ್ತೋದು ಈಸಿ ಐತೆ, ಆರಾಮಾಗಿ ಹತ್ಬಿಡ್ಬೋದು.
ಹತ್ತದು ಈಸಿ ಐತೆ.
ಹತ್ಬಿಟ್ವಿ.
ನಾವು ಮೂರು ಜನ ಸಾಧಕರು, ಇವನ್ ಮಾದಕ.
ನೋಡ್ಕೊಳ್ಳಿ, ಸೂಪರ್ ಆಗಿತ್ತು ಮಾತ್ರ, ಮಜಾ ಆಯ್ತಾ?
ಸಾಧಕ ಯಾರು?
ಸಾಧಕ ನೀನೇ ಗುರು, ನೀನೇ ನೀನೇ.
ವೆರಿ ಗುಡ್.
ಇವಾಗೆಲ್ಲ ವಿವಾದ ಮಾಡಬಾರ್ದು.
ಮಾದಕ ಸಾಧಕ ನೀನು.
ತಳ್ಬಿಟ್ಟ ನೀ ತಗ್ಬಾ, ಪಾತಾಳಕ್ಕೆ ತಳ್ಬಿಡ್ತಾನೆ ಬೇಕಾರೆ. ಅದೇ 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 ಅದೇ.
ಡೈಟ್ ಮಂಗಳು
1.5 cc Kryojet engine, Tata power, ಕುಬೇರ್ರು ಕಾಸು, ಕುಬೇರ್ರು ಕಾರು.
ಪಾರ್ಕೆ ಎಳಿಸ್ಬೋದಿತ್ತು, ಹೊಸದು ಅಂತ ಬೇಡ ಅಂತ ಬಿಟ್ಟು.
ಹಾ, ಫಾಲ್ಸ್ಗೆ ಇಳಿಸ್ಬೋದಿತ್ತು.
ಮಾಡೋಣ ಅಂತ ನಿನ್ನೆ ಮಾಡ್ಕೊಂಡ್ ಬಂದಿದ್ವಲ್ಲ.
ಹಾಂ, ವಾಸು ಇಲ್ಲ ಫಾಲ್ಸ್ ಗಿಳಿಸಿ. ಹೌದು, ಕರುನ ಕುಬೇರು ಫಾಲ್ಸ್ ಗಿಳಿಸ್ಬೇಕು ಅಂತಿದ್ರು. ಬೇಡ, ನೆನ್ನೆ ವಾಷಿಂಗ್ ಮಾಡಿದೀವಿ ಅಂದ್ಬಿಟ್ಟು ಒದ್ದೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ಲಿಲ್ಲ.
ನಾವು ಫಾಲ್ಸ್ ಅಂತ ಹೇಳಿದ್ವಿ.
ಯಾವ ಫಾಲ್ಸ್ ಅಂತ ಹೇಳಿಲ್ಲ ಅಂತ್ಯಾ?
ಇಲ್ಲ.
ಸೀರೆ ಫಾಲ್ಸು, ಸೀರೆ ಫಾಲ್ಸು, ಸೀರೆ ಫಾಲ್ಸ್ ಬಗ್ಗೆ ಮಾತಾಡ್ತಾ ಇದ್ದೆ ಮಗು ಅವಾಗ್ಲೇ.
ಅದಕ್ಕೆ ಮಾದಕ ಅವನು. ಫಾಲ್ಸ್ ಫಾಲ್ಸ್ ತಪ್ಪು ತಪ್ಪು ಅಂತ, ತಪ್ಪು ತಪ್ಪು.
ಮಾದಕ ಇರ್ಲಿ ಇರ್ಲಿ, ಕಟ್ ಮಾಡ್ತಾರೆ. ಹಾಂ ಜೈ,
Okay okay okay
ಹಾಂ ಒಂಚೂರು reverse.
ಸಾಕು ನಡ್ರಿ.
Off road, off road, off road. ಅದೇ ರಾಜ ಬೌದ್ಧರ್, ರಾಜ ಬೌದ್ಧರ್ ಹತ್ತದಂಗೆ ಹತ್ತತೈತೆ ಅಷ್ಟೇ.
ಮಧ್ಯಕ್ಕೆ ಬಿಟ್ಕೊಳ್ಳಿ.
ಮಧ್ಯಕ್ಕೆ ತಗೊಬಿಡಿ ಕುಬೇರ್ರೆ, ಸೆಂಟ್ರ್ ಪರ್ಫೆಕ್ಟ್. ನೀವು ಯಾರನೇ ಗೇರೆಲ್ಲ ಯಾಕೆ ಓಡಿಸ್ಬೋದು ಈ ಪವರ್ ನೋಡಿದ್ರೆ. ಕರುವು ಕರುವು
ನಾನು ತಿರುವು.
ನಾನಾ ತಿರುವು.
ಮೂಕನ ಮನೆ ಫಾಲ್ಸ್ ನೋಡ್ಕೊಂಡು ಮತ್ತೆ ನಮ್ಮ ಹಾವ್ಲಾಕ್ ಹೋಮ್ ಸ್ಟೇಗೆ ಬರ್ತಾ ಇದೀವಿ. ನೆಕ್ಸ್ಟ್ ಊಟ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಅಡ್ವೆಂಚರ್ ಜಾಗಕ್ಕೆ ಅಡ್ವೆಂಚರ್ ಮಾಡಕ್ಕೆ ಸ್ವಲ್ಪ ರೆಸ್ಟ್ ತಗೊಂಡು ರೆಡಿ ಆಗ್ಬಿಡ್ತೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಖಂಡಿತ. ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಅದೇನು ಹೇಳಿದೆ ಅಂತ ಗೊತ್ತಿಲ್ಲ, ಇದೊಂಥರ ಇತಿಹಾಸ ಪುಟದಲ್ಲಿ ಸೇರ್ಕೊಂಡ್ಬಿಡುತ್ತೆ ಅಂತ ಅದೇ ರೀತಿಯೇ ಇತ್ತು. ಈ ಫಾಲ್ಸ್ ವಿಡಿಯೋನೂ ಅಷ್ಟೇ, ನೆಕ್ಸ್ಟ್ ವಿಡಿಯೋನೂ ಅದೇ ರೀತಿ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನೀವು ಎಲ್ಲ ಹೆಂಗೆ ಎಂಜಾಯ್ ಮಾಡಿದ್ರಿ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಯಿತು ಅಂದರೆ Travel Food in Kannada YouTube ಮತ್ತು ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಂಬಿಡಿ, ಸಪೋರ್ಟ್ ಮಾಡಿ. ನಾವು ಸ್ನೇಹಿತರೆಲ್ಲ ಏನೇನೆಲ್ಲ ಸಂಭ್ರಮ ಮಾಡ್ತಾ ಇದ್ದೀವಿ ಅದನ್ನೆಲ್ಲ ನೀವು ಮಾಡಬೇಕು ಅಂತಂದರೆ ಹಾವ್ಲ್ಯಾಕ್ ಹೋಮ್ ಸ್ಟೇಯ ಶರತ್ ಅಣ್ಣವ್ರ ನಂಬರ್ನ ನಿಮಗೆ ಡಿಸ್ಪ್ಲೇಲಿ ಹಾಕಿದ್ದೀನಿ. ಸೊ ಅವರನ್ನು ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿಬಿಡಿ. ಸ್ಟೇಯಿಂದ ಹಿಡಿದು ಫುಡ್ಡಿಂದ ಹಿಡಿದು ಸುತ್ತಮುತ್ತ ಸೈಟ್ ಸೀಯಿಂಗಿಂದ ಪ್ರತಿಯೊಂದನ್ನು ವ್ಯವಸ್ಥೆ ಮಾಡಿಕೊಡ್ತಾರೆ. ಓವರ್ ಪ್ರೈಸ್ ಇರುತ್ತೆ ಅಂತೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ತುಂಬ ನಾರ್ಮಲ್ ಬಜೆಟಲ್ಲೇ ನಿಮಗೆ ಈ ಟ್ರಿಪ್ ಎಲ್ಲ ಮುಗಿಸ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.